Good morning, good morning. ನೀನು ಮಾಡು. Good morning. ನೀನು ಮಾಡು. ಹಾಯ್ ಹಾಯ್. ಬಚ್ಚಿಕೋ ಬಚ್ಚಿಕೋ, ಇದರಲ್ಲಿ ಬಚ್ಚಿಕೋ ಬಚ್ಚಿಕೋ. ಎಲ್ಲಿ ಎಲ್ಲಿ ಏನದು? ಹ್ಞೂ, ಮೀಯಾ ಬಂದೈತೆ ನೋಡು ಹೊರಗಡೆ. ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಬೆಳಗಿಂದ ಈವ್ನಿಂಗ್ವರೆಗೂ ಆ್ಯಂಡ್ ಈವ್ನಿಂಗ್ ಎಲ್ಲ ನೈಟ್ವರೆಗೂ ನನ್ನ ಇವತ್ತಿನ ಡೇ ಹೇಗೆ ಹೋಗುತ್ತೆ, ಹಾಗೆ ಇವತ್ತು ಚಿಂಟು ಜೊತೆ ಏಕೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಅದೆಲ್ಲ ತಿಳಿಸ್ಕೊಡ್ತೀನಿ, ಈ ವಿಡಿಯೋದಲ್ಲಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ನೋಡಿ. ಹಾಗೆ ಟೀ ಮಾಡ್ಕೊತಾ ಇದೆ. ಇದು ನೈಟ್ದು ಸ್ವಲ್ಪ ದಾಲ್ ಇತ್ತು, ಸೊ ಅದನ್ನು ಕೂಡ ಬಿಸಿ ಮಾಡಬೇಕಾಗಿತ್ತು. ಫಸ್ಟು ಟೀ ಕುಡ್ಬಿಡೋಣ ಅಂದ್ಬಿಟ್ಟು ಟೀ ಮಾಡ್ಕೊತಾ ಇದ್ದೆ. ಹಾಗೆ ಮನೆ ನೋಡಿ ಎಷ್ಟು ಬೇಗ ಕಟ್ಬಿಟ್ಟಿದ್ದಾರೆ, 2 ಫ್ಲೋರ್ ಮನೆ, 4 ಮಂತ್ಸ್ ಆಯ್ತು ಅನಿಸುತ್ತೆ. ಹಾಗೆ ನಾನು ಎದ್ಬಿಟ್ಟು ಬೆಡ್ಶೀಟೆಲ್ಲ ತೆಗ್ದಿಟ್ಟಿದ್ದೀನಿ. ಯಾಕೆ ನಾವು ಇಲ್ಲಿ ಮಲ್ಕೊತಾ ಇದ್ದೀವಿ ಅಂದರೆ, ಅವ್ರ ಪಪ್ಪ ರೂಮಲ್ಲಿ ಮಲ್ಕೊತಾರೆ, ನಾವಿಬ್ಬರು ಹಾಲಲ್ಲಿ ಮಲ್ಕೊತೀವಿ. ಇವನೇನೋ ರೂಮಲ್ಲಿ ಮಲಿಕೊಂಡ್ರೆ ಇತ್ತೀಚೆಗೆ ನಿದ್ದೆನೇ ಮಾಡಲ್ಲ, ಮತ್ತು ನಮಗೂ ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಸೊ ಅದಕ್ಕೋಸ್ಕರ ಇಲ್ಲೇ ಮಲ್ಕೊತೀವಿ. ಹಾಗೆ ಇವತ್ತು ಬೆಳಿಗ್ಗೆ ಪಾತ್ರೆ ಬಂದಿದ್ದರು. ಸೊ ನನಗೆ ಮೋಸ್ಟ್ ಇಂಪಾರ್ಟೆಂಟ್ ಈ ಪಾತ್ರೆ ನನ್ನ ಹತ್ರ ಇರಲೇ ಇರಲಿಲ್ಲ, ಬೇಕಾಗಿತ್ತು. ಮನೇಲಿ ಏನಾದರೂ ಫಂಕ್ಷನ್ ಮಾಡಿದಾಗ ದೊಡ್ಡ ದೊಡ್ಡ ಪಾತ್ರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು 2 ಸೆಟ್ ತೊಗೊಂಡಿದ್ದೀನಿ. ಹಾಗೆ ಮತ್ತೆ ಯಾವ್ದಾದ್ರು ಬಂದಾಗ ಅದು ಅಮೌಂಟ್ನ ಸೇವ್ ಮಾಡಿಕೊಂಡು ಮತ್ತೆ ಇನ್ನೊಂದಷ್ಟು ಪಾತ್ರೆಗಳನ್ನ ತೊಗೊಬೇಕು. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಥರದ ಪಾತ್ರೆಗಳು ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಈ ಥರದ್ದು ಮಾತ್ರ ಇರಲಿಲ್ಲ. ಸೊ ಇನ್ನು ಏನಾದರೂ ಮನೇಲಿ ಫಂಕ್ಷನ್ ಮಾಡಿದ್ರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರದ್ದು ತೊಗೊಂಡಿದ್ದೀನಿ. ಸೊ ಅದಕ್ಕೂ ಕೂಡ ಅಮೌಂಟು ಎಷ್ಟಾಯಿತು ಅಂತ ಹೇಳ್ತೀನಿ. ಜಾಸ್ತಿ ಆಗಲಿಲ್ಲ. ಅವರು 3800 ಹೇಳಿದ್ರು. ನಾವು ಕೊನೆಗೆ ಹಾಗೆ ಹಿಂಗೆ ಅಂತ ಹೋರಾಡಿ 2500 ಕೊಟ್ಟು ಪಾತ್ರೆನ ತಗೊಂಡೆ. ಹಾಗೆ ಬೆಳಿಗ್ಗೆ ಟಿಫನ್ಗೆ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತೇಳ್ಬಿಟ್ಟು ವೆಜಿಟೇಬಲ್ ತೊಗೊಂಡಿದ್ದೀನಿ. ಬೀಟ್ರೋಟು, ಕ್ಯಾರೆಟು, ಆಲೂಗೆಡ್ಡೆ ಹಾಗೆ ಬೀನ್ಸ್ನ. ಸೊ ಇದನ್ನು ಕಟ್ ಮಾಡ್ಕೊಂಡು ಬರ್ತೀನಿ ನೋಡಿ. ಈ ಥರ ಆಲೂಗೆಡ್ಡೆನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಕಲರ ಕಪ್ಪಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟು ಎಲ್ಲನೂ ಕೂಡ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂಗೆ ಈ ಥರ ಕಟ್ ಮಾಡಿಕೊಂಡು ರೆಸಿಪಿ ಮಾಡೋದಂದರೆ ತುಂಬ ಇಷ್ಟ. ಹಾಗೆ ಇನ್ನೊಂದು ಕಡೆ ಮಸಾಲಾನ ಫ್ರೈ ಮಾಡಿ ರುಬ್ಕೊಳ್ಳೋದ್ರಿಂದ ಇದನ್ನು ಕೂಡ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ, ಶುಂಠಿ, ಹಾಗೆ ಹಸಿಮೆಣ್ಸಿಕಾಯಿ, ಚಕ್ಕೆ, ಲವಂಗ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಾವು ಇದನ್ನು ರುಬ್ಕೊಬೇಕಾಗತ್ತೆ. ಸೊ ಮುಂದೆ ಹೋಗ್ತಾ ಹೇಳ್ತೀನಿ.
ವಿಡಿಯೋನ ಫುಲ್ ನೋಡಿ. ಈಗ ನಾನು ಒಂದು ಪಾನ್ ಇಟ್ಕೊಂಡು ಪಾನ್ ಬಿಸಿ ಆದ ತಕ್ಷಣ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಹಾಗೆ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಶುಂಠಿನ ಹಾಕ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಲೆ ಮಿಕ್ಸ್ ಮಾಡ್ಕೊಬೇಕು. ಆ ಘಮ ಬರೋದು ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ಒಂದು ಮುಷ್ಟಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಳೆದು ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ನಾವು ಎಣ್ಣೆಲಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇದು ಕೊತ್ತಂಬರಿ ಸೊಪ್ಪು ಫ್ರೈ ಮಾಡ್ತಾ ಮಾಡ್ತಾ ಒಂದು ಘಮ ಬರುತ್ತೆ. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋಕ್ಕೆ ಸೈಡಿಗೆ ಎತ್ತಿಟ್ಕೊಳ್ತೀನಿ. ಇದಕ್ಕೆ ಒಂದು ಕಪ್ ಆಗೋಷ್ಟು ಕಾಯಿ ತುರಿನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬರ್ಬೇಕು. ಸೊ ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ, ತುಪ್ಪ ಹಾಕ್ಕೊಂಡು ಇದಕ್ಕೆ ಮಾಮೂಲಿ ಓಲ್ಡ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಓಲ್ಡ್ ಸ್ಪೈಸಸ್ ಹಸಿ ಸ್ಮೆಲ್ವರೆಗೂ ಚೆನ್ನಾಗೂ ಎಣ್ಣೆಲೆ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಮಸಾಲನೂ ಕೂಡ ಬೇಡ ಇದಕ್ಕೆ. ಇವಾಗ ನೋಡಿ, ನಾನು ಎರಡೇ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಆಲ್ಮೋಸ್ಟು ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನೇ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು 1 ಕಪ್ಪಷ್ಟು ಕಾಯಿ ತುರಿನ ಹಾಕ್ಕೊಂಡು ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ವೆಜಿಟೇಬಲ್ಸ್ ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆಲೂಗೆಡ್ಡೆನೂ ಕೂಡ ನೀರಲ್ಲಿ ನೆನೆಸಿಟ್ಟಿದ್ದೆ, ಕಪ್ಪಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾವು ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಬೀಟ್ರೋಟು, ಕ್ಯಾರೆಟು, ಬೀನ್ಸ್ ಹಾಗೆ ಆಲೂಗೆಡ್ಡೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಕೂಡ ಕ್ಯಾಬೇಜ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಬೋದು. ಹಾಗೆ ಇದ್ರ ಜೊತೆಗೆ ಇನ್ನೂ ಒಂದು ಕೂಡ ಆ್ಯಡ್ ಮಾಡ್ಕೊಬೋದು, ಏನಂದರೆ ಗ್ರೀನ್ ಪೀಸು. ಗ್ರೀನ್ ಪೀಸು ನಾನು ಇಲ್ಲ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡಿಲ್ಲ. ಸೊ ಇದ್ದಿದ್ರಂತೂ ನೀವಿದ್ದರೆ ಮನೇಲಿದ್ದರೆ ಆ್ಯಡ್ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರೈ ಮಾಡ್ತಾ ಇದಕ್ಕೆ ನಾನು ಇವಾಗ ವೆಜಿಟೇಬಲ್ಸ್ಗೆಲ್ಲ ಸ್ವಲ್ಪ ರುಚಿ ಹಿಡಿಬೇಕು ಅಂತ ಹೇಳ್ಬಿಟ್ಟು 1 ಸ್ಪೂನ್ ಆಗೋಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಇವಾಗ ನಾನು ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಫ್ರೈ ಮಾಡ್ಕೊತೀನಿ. ಇವಾಗ ನೋಡಿ, ಒಂದು 5 ನಿಮಿಷ ಆದಮೇಲೆ ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಈ ಥರ ಒಂದು ಮುಚ್ಚಿಟ್ಟು ಒಂದು 5 ನಿಮಿಷ ಇಲ್ಲ 4 ನಿಮಿಷ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ. ಸೊ ಇವಾಗ ಎಲ್ಲ ಹಾಕಿದೀವಲ್ಲ, ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಮೊದಲೇ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ನಾವು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನಾನು ಮೊದಲು ಗ್ರೈಂಡ್ ಮಾಡ್ಕೊಂಡಿರೋಂಥ ಪೇಸ್ಟ್ನ ಹಾಕ್ಕೊಂಡು ನೀರು ಹಾಕ್ಕೊಳ್ದೇ ಮೊದಲಿಗೆ ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೊತೀನಿ. ಕಾಯಿ ನಾವು ಫ್ರೈ ಮಾಡಿರಲ್ಲಲ್ವ, ಸೊ ಕಾಯಿದು ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಅದೇ ಮಿಕ್ಸಿ ಜಾರ್ಗೆ ನಾನು 1 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದೇ ಮಿಕ್ಸಿ ಜಾರ್ಗೆ 1 ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ.
ಇವಾಗ ನೀವು ನೋಡ್ತಾ ಇರ್ಬೋದು, ಪ್ಲೇಟ್ ಮುಚ್ಚಿ ನಾನು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ನಾನು ಒಂದು ಟೊಮೊಟೊನ ಸ್ಲೈಸ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನು ಇನ್ನೂ ನೀರು ಹಾಕಿಲ್ಲ. ಸೊ ಒಂದು ಗ್ಲಾಸ್ ನೀರು ಹಾಕಿದ್ನಲ್ಲ, ಅದೇ ನೀರಲ್ಲಿ ಮಸಾಲೆ ಕುದೀಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ನಾನು ಮುಚ್ಚಿಟ್ಟು ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಲೋ ಫ್ಲೇಮಲ್ಲೇ ಒಂದೆರಡು ನಿಮಿಷ ಕುಕ್ ಮಾಡಿಕೊಂಡ್ರೆ ಟೊಮೊಟೊ ಮೆತ್ತಗಾಗುತ್ತೆ. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಇವಾಗ ನಾನು ರೈಸ್ ಮಾಡೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1.5 ಕಪ್ ರೈಸ್ಗೆ ನಾನಿಲ್ಲಿ 3 ಕಪ್ ಆಗೋಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಈ ಥರ ಅಳತೆಲಿ ಹಾಕ್ಕೊಂಡ್ರೆ ಅಥವಾ ನೀವು 2 ಕಪ್ ರೈಸ್ ಹಾಕ್ಕೊಂಡ್ರೆ 4 ಕಪ್ಪು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ನಾನು ಅಳತೆ ತಕ್ಕಾಗೆ ನೀರು ಹಾಕ್ಕೊಂಡು ಇವಾಗ ಲೆಮನ್ ಜ್ಯೂಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಲೆಮನ್ ಜ್ಯೂಸ್ನ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈ ಟೈಮಲ್ಲೇ ನೀವು ಬೇಕಂದರೆ ಗರಂ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಚಿಂಟುಗೆ ಪಾಪುಗೆ ತಿನ್ನಿಸೋದ್ರಿಂದ ನಾನು ಜಾಸ್ತಿ ಮಸಾಲ ಬೇಡ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಗರಂ ಮಸಾಲ, ಅಚ್ಕರದ ಪುಡಿ ಯಾವುದು ಕೂಡ ಆ್ಯಡ್ ಮಾಡಿಲ್ಲ. ಇವಾಗ ನೋಡಿ ಕುದಿ ಬರ್ತಾ ಇದೆ ಚೆನ್ನಾಗಿ. ಸೊ ಈ ಥರ ಒಂದು ಕುದಿ ಬಂದಮೇಲೆ ಒಂದೆರಡು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲ ಸರಿ ಇದೆಯಾ ನೋಡಿಕೊಂಡು ನೀವು ಬೇಕಂದರೆ ಖಾರ ಕಡಿಮೆ ಇದ್ದರೆ ರೆಡ್ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಬೋದು. ಇವಾಗ ನೋಡಿ ನಾನು ತೊಳೆದಿರೋಂಥ ರೈಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಕುದೀತಾ ಇರೋಂಥ ನೀರಿಗೆ ರೈಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರೈಸ್ನ ಆ್ಯಡ್ ಮಾಡ್ಕೊಂಡ ತಕ್ಷಣ ಒಂದು ಎರಡು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ತಕ್ಷಣ ಲಿಡ್ನ ಕ್ಲೋಸ್ ಮಾಡಬಾರ್ದು. ಅಕ್ಕಿ ಮೇಲೆ ಕಾಣೋವರೆಗೂ ಒಂದು ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗನೂ ಆಗುತ್ತೆ ಮತ್ತು ರೈಸು ಉದ್ದುದ್ರಾಗೂ ಕೂಡ ಬರುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಕುದಿ ಬರ್ತಾಯಿದೆ, ರೈಸು ಕೂಡ ಮೇಲೆ ಕಾಣಿಸ್ತಾ ಇದೆ. ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ತೊಗೊತೀನಿ. ಹಾಗೆ ಆ ಕಡೆ ವೆಜಿಟೇಬಲ್ ಪಲಾವ್ ರೆಡಿ ಆಗೋಷ್ಟರೊಳಗೆ ಈ ಕಡೆ ಸಾಂಬಾರನ್ನು ಕೂಡ ಬಿಸಿ ಮಾಡಿಡೋಣ, ಮಧ್ಯಾಹ್ನ ಲಂಚಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದ್ರ ರೆಸಿಪಿ ಕೂಡ ನಾನು ಆಲ್ರೆಡಿ ಯೂಟ್ಯೂಬ್ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ನೀವು ನೋಡ್ಬೋದು. ರೆಸಿಪಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಮೆಂತ್ಯ ಸೊಪ್ಪು ನಾನು ಅರ್ಧ ಕಟ್ಟ ಹಾಕಿದ್ದೀನಿ ಹೆಸ್ರು ಕಾಳು ಜೊತೆಗೆ, ಸ್ವಲ್ಪನೂ ಕಹಿ ಅನ್ನೋದೇ ಇರೋದಿಲ್ಲ. ಸೊ ಇದನ್ನು ಕೂಡ ಇವಾಗ ಕುದಿಸಿ ಬಿಸಿ ಮಾಡಿ ಇಡ್ತೀನಿ ಸೈಡಿಗೆ. ಕನ್ನಡಿಲಿರೋದು ಯಾರು? ಮಿರರಲ್ಲಿ ಯಾರವನು? ಕಣ್ಣು ಹೊಡಿತಾ ಇದೆಯಾ ಅವನಿಗೇನೆ? ಹಾಂ, ಯಾರದು ಚಿಂಟು? ಯಾರದು? ಹಾಂ, ಹಂಗೆ ಮಾಡ್ತಾರಾ? ಹಬ್ಬ ಆಗುತ್ತೆ, ಕೊಡು ಸ್ಪೂನ್ ಕೊಡು. ಗುಡ್ ಬಾಯ್. ಇಲ್ಲ ಬಾ ಬಾಯಲ್ಲಿ ನಿಂಗೆ ತುಟಿಲಿ ಹಬ್ಬು ಆಗೋಯ್ತಲ್ಲ, ತೋರಿಸ್ತೀನಿ. ಅಬ್ಬೋ, ಕಚ್ಕೊಂಡು ತುಟಿ ಕಚ್ಕೊಂಡು ಹಬ್ಬು ಮಾಡ್ಕೊಂಡಿರೋದು ನೋಡಿ. ಅಬ್ಬು ಎಲ್ಲಾಗೈತೆ ತೋರ್ಸಮ್ಮ, ಎಲ್ಲಾಗೈತೆ ಅಬ್ಬು? ಅಲ್ಲಿ. <laughs> Thanks ಕೊಡು.
Thank you. High five, high five. Plain kiss ಕೊಡು. ಹ್ಞೂ, ಕಣ್ಣು ಹೊಡಿಯೋದು ಹೆಂಗೆ ತೋರಿಸ್ಬಿಡು ಇಲ್ಲಿ. ಕಣ್ಣು ಹೊಡಿ, ಕಣ್ಣು ಹೊಡಿ ಒಂದ್ಸಲ. ಅಲ್ಲಲ್ಲಿ. Good boy, good boy. ಬನ್ನಿ, ಇವಾಗ ತಿಂಡಿ ಹೇಗಾಗಿದೆ ಅಂತ ನೋಡೋಣ. ವಿಸಲು ಕೂಡ ತಣ್ಣಗಾಗಿದೆ. ಸೊ ಇವಾಗ finally vegetable pulao ready. Wow, ನಿಜವಾಗ್ಲೂ ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಿತ್ತು. ಸ್ಮೆಲ್ಲೇ ಈ ಥರ ಇದೆ ಅಂದಮೇಲೆ ಇನ್ನು ಟೇಸ್ಟ್ ಚೆನ್ನಾಗಿರಲ್ವ ಹೇಳಿ? ಮನೇಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಲಂಚ್ ಬಾಕ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಹಾಕೊಟ್ರು ಖುಷಿ ಪಡ್ತಾರೆ ಮನೇಲಿ. ಹಾಗೆ ಟಿಫನ್ ಟೈಮ್ಗೂ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ ಮನೇಲೆಲ್ಲರೂ. ಒಂದ್ಸಲ ಟ್ರೈ ಮಾಡಿ. ಹಾಗೆ ಇದ್ರದ್ದು ರೆಸಿಪಿ ಟೇಸ್ಟ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡ್ದೇ ಮೆಸೇಜ್ ಮಾಡಿ. ಹಾಗೆ ನಮ್ಮ ಚಿಂಟುಗೆ ತುಂಬ ಹಶ್ವಾಗ್ಬಿಟ್ಟು ನೋಡಿ, ಅವನಿಗೆ ಪಾಪ ಟೈಮ್ ಆಗಿರೋದ್ರಿಂದ ಹಶ್ವಾಗ್ಬಿಟ್ಟೈತೆ, ಅಮ್ಮ ಊಟ ಊಟ ಅಂತ ಇದ್ದ. ಸೊ ಅವ್ನು ಕೇಳೋ ಟೈಮ್ಗೆ ರೆಡಿಯಾಗಿತ್ತು. ಸೊ ಇವಾಗ ಅವನಿಗೆ ತಿನ್ಸೋಣ ಬನ್ನಿ, ಹೇಗಿತ್ತು ಅಂತ ಅವನ ಹತ್ರನೇ ಕೇಳೋಣ. Finally ready. ನಾನು ಹೆಂಗಿದೆ ಅಂತ ಕೇಳಲೇ ಇಲ್ಲ, ಆಗಲೇ ಹೇಳ್ತಾ ಇದೆಯಾ? ಹೆಂಗೈತೆ? ಹೌದಾ, ಚೆನ್ನಾಗೈತಾ? ಹೆಂಗಿದೆ ಟೇಸ್ಟು?
ಚೆನ್ನಾಗಿದೆ.
ಯಾವತ್ತೂ ಕ್ಯಾಮ್ರಾ ನೋಡಿ ಹೇಳಲ್ವಲ್ಲ, ಹೇಳಿ ಇಲ್ಲಿ ನೋಡ್ಕೊಂಡು. ನಿಜನಾ? ಏನು ಕಡಿಮೆ ಆಗಿಲ್ಲ? ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆಯಾ? ಹ್ಞೂ.
ಹ್ಮ್.
ಹಾಗೆ ಅವರಿಬ್ಬರು ತಿಂದಿದ ತಕ್ಷಣ ನಾನು ಚಿಂಟು ಜೊತೆನೇ ಟಿಫನ್ ಮಾಡಿದೆ. ಹಾಗೆ ಅವ್ರಿಗೆ ಲಂಚ್ ಬಾಕ್ಸು ಕೂಡ ಕರ್ಡ್ ರೈಸ್ನ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ ನೋಡಿ, ತಿಂಡಿ ಮಾಡಿಸ್ಬಿಟ್ಟು ಅವ್ರನ್ನೂ ಕೂಡ ಕೆಲಸಕ್ಕೆ ಕಳಿಸ್ಬಿಟ್ಟು ಮನೆಗೆಲ್ಲ ಕ್ಲೀನ್ ಮಾಡಿದೆ. ಚಿಂಟುಗೂ ಕೂಡ ಸ್ನಾನ ಮಾಡಿಸಿ, ಎಲ್ಲಿಗೆ ಹೋಗಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ. ಚಿಂಟುಗೆ ಸ್ನಾನ ಮಾಡಿಸಿ ಹೊರಗಡೆ ಬಿಟ್ಟರೆ ಸಾಕು, ಇಲ್ಲಿ ಓನರ್ ಮನೆ ಹತ್ರ ಓಡಿ ಬಂದುಬಿಡ್ತಾನೆ ನೋಡಿ. ನಮ್ಮ ಮನೇಲಿ ಇರೋದೇ ಇಲ್ಲ ಅವ್ನು ಹೇಳ್ಬೇಕು ಅಂದರೆ. ತೋರಿಸ್ತೀನಿ ನೋಡಿ ಎಲ್ಲಿದ್ದಾನೆ ಅಂತ. ಇಲ್ಲಿ ನೋಡಿ, ಏನೋ ಮಾಡ್ತಾ ಇದ್ದಾರೆ ನೋಡು. ಪಾತ್ರೆ ಪಾತ್ರೆ, ಬಾ ಬಾ, ಸೊಪ್ಪು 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 ಸೊಪ್ಪು. ಅಲ್ಲೇ ಇಕ್ಬಿಟ್ ಬಾ, ಅಲ್ಲೇ ಇಕ್ಬಿಟ್ ಬಾ, ಬಾ ಹೊಡ್ ಬಾ ಬಾ, ಟೆರೆಸ್ ಮೇಲೆ ಹೋಗೋಣ ಬಾ, ಬೇಲೆ ಬಾ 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 ಬಾ. ಕಳ್ಳ. ಆಟಾಡೀಗ.
ಗುಮ್ಮ ಹಾಕೋ, ತಲೆಗೆ ಹಾಕೋ, ಟೋಪಿ ಹಾಕೋ. ಹಂಗೇನಾ? ಕೂಡ ಹಾಕೊಡ್ತೀನಿ ಹಂಗೆ. ಇರು ಇರು, ಹಾಕೊಡ್ತೀನಿ ಇರು.
ಹೇಳು ವರ್ಧ. ಏ ರಾಮಚಂದ್ರ, ಎಲ್ಲೋ ಇದೆಯಾ? ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸುಧಾ ಇಲ್ಲಿಗೆ ಬಂದಿದ್ದಾಳೆ.
ಸೂಪರ್. ನೋಡಿದ್ರಲ್ವಾ ಚಿಂಟು ಹೇಗೆ ಹೇಗೆ ಆಟ ಆಡ್ತಾನೆ ಅಂತ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಒಂದು ಚೆನ್ನಾಗಿರುತ್ತೆ. ಹಾಗೆ ಇದು ಈವ್ನಿಂಗು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆವಾಗಲೇ ನೋಡಿದ್ರಲ್ಲ ಮನೆ ಹೇಗೆ ಗಬ್ ಮಾಡ್ಕೊಂಡಿದ್ವಿ ಅಂತ. ಇಬ್ರು ಮೂವಿ ನೋಡ್ತಾ ಹಾಲಲ್ಲೇ ಮಲಗಿರೋದ್ರಿಂದ ಅವನು ಅವ್ನ ಟಾಯ್ಸಲ್ಲಿ ಆಡೋದಕ್ಕಿಂತ ಹೆಚ್ಚಾಗಿ ಮನೆ ಪಾತ್ರೆಗಳಲ್ಲಿ ಆಟ ಆಡೋದೇ ಜಾಸ್ತಿ. ಹಾಗೆ ಎಲ್ಲ ಜೋಡಿಸಿ ಎತ್ತಿಕ್ಬಿಟ್ಟು ಪಾತ್ರೆ ವಾಶ್ ಮಾಡಿ ಮನೆಯೆಲ್ಲ ಮತ್ತೆ ಬೆಳಗ್ಗೆನೂ ಕ್ಲೀನ್ ಮಾಡಿದೆ, ಹಾಗೆ ಈವ್ನಿಂಗು ಕೂಡ ಎರಡೆರಡು ಸಲ ಮನೆ ಕ್ಲೀನಿಂಗ್ ಇರುತ್ತೆ. ಹಾಗೆ ಮತ್ತೆ ಸಾಂಬಾರನ್ನ ಲಂಚ್ಗೆ ಟೈಮಲ್ಲಿ ತಿಂದಿದ್ದು ಸ್ವಲ್ಪ, ನಾನು ಪಾಪು ಇಬ್ಬರೇ ತಿಂದಿರೋದ್ರಿಂದ ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಸೊ ಡಿನ್ನರ್ಗೂ ಕೂಡ ಇದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಡ್ ಇರುತ್ತೆ, ಎನಿ ಟೈಮ್ ಕರ್ಡ್ ಇರುತ್ತೆ ನಮ್ಮ ಮನೇಲಿ. ಹಾಗೆ ಸಾಂಬಾರು ಕೂಡ ಇರೋದ್ರಿಂದ ಲಂಚಿಗೆ ಇವತ್ತು, ಡಿನ್ನರ್ಗೆ ಇವತ್ತು ಏನು ಅಡುಗೆ ಮಾಡೋಷ್ಟು ತಲೆನೋವಿಲ್ಲ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ವಿ. ಹಾಗೆ ಇವ್ರ ಪಪ್ಪ ಬರೋದಕ್ಕೆ ಅಂತ ಕಾಯ್ತಾ ಇದ್ದೀವಿ. ಟೈಮ್ ಆಲ್ರೆಡಿ 8:30, 9, 8:30 ಆಗಿತ್ತು. ಹಾಗೆ 9 ಗಂಟೆಗೆ ಮನೆಗೆ ಬಂದರು. ಬರ್ತಾ ಮಗ ಇರ್ತಾನಲ್ವ, ಏನಾದರೂ ಒಂದು ತೊಗೊಂಡು ಬರ್ತಾ ಇರ್ತಾರೆ. ಅವನಿಗೆ ಅಂತ ಬ್ರೆಡ್ಡು ಮತ್ತು ಮೊಟ್ಟೆ ಪಪ್ಸ್ ತೊಗೊಂಬಂದಿದ್ರು. ಮೊಟ್ಟೆ ಪಪ್ಸ್ ನನಗಿಷ್ಟ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ರು. ಸೊ ಅವನಿಗೂ ಕೂಡ ತಿನ್ನಿಸ್ತಾ, ಅವ್ರ ಪಪ್ಪ ಬರೋದನ್ನೇ ಕಾಯ್ತಾ ಇರ್ತಾನೆ, ನನಗೆ ಏನು ತೊಗೊಂಡು ಬರ್ತಾರೆ ಅಂತ ಕಾಯ್ತಾ ಇರ್ತಾನೆ. ಬಂದಿದ್ದ ತಕ್ಷಣ ಓಡೋಗ್ಬಿಟ್ಟು ಅವ್ರ ಪಪ್ಪನ ಒಂದ್ಸಲ ಹಗ್ ಮಾಡಿ ಆಮೇಲೆ ಅವ್ರು ಏನು ತೊಗೊಂಬಂದಿದ್ದಾರೆ ಅಂತ ನೋಡ್ತಾನೆ. ಸೊ ಅವನಿಗೂ ತಿನ್ನಿಸ್ಬಿಟ್ಟು ನಾನು ಕೂಡ ತಿಂತಾಯಿದ್ದೆ. ಇವತ್ತಿನ ವ್ಲಾಗ್ ನೋಡಿ, ಬೆಳಿಗ್ಗೆ 7:30ಯಿಂದ ನೈಟು 9 ಓ ಕ್ಲಾಕ್ವರೆಗೂ ಆ ವ್ಲಾಗ್ನ ಮಾಡಿದ್ದೀನಿ. ಈ ವ್ಲಾಗ್ ನೋಡಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ, ಹಾಗೆ ನಿಮಗೂ ಕೂಡ ಖುಷಿಯಾಗಿದೆ ಅಂತ ಅಂದ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.